ಆತ್ಮೀಯರೇ, ನಿಮ್ಮೆಲ್ಲರಿಗೆ ನಮಸ್ಕಾರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ KWJಯ ದತ್ತಿ ಅವಾರ್ಡ್ ಫಂಕ್ಷನನ್ನು ಈ ಬಾರಿ ಕೊಪ್ಪಳದಲ್ಲಿ ಏರ್ಪಡಿಸಿದ್ದೇವೆ. ಕೊಪ್ಪಳದಲ್ಲಿ ಸಪ್ಪಳ ಇಲ್ಲದೆ ಕಾರ್ಯಕ್ರಮ ಆಗೋದಿಲ್ಲ. ಕೊಪ್ಪಳ ಭಾಳ ವಿಶೇಷವಾದ ಒಂದು ನಗರಿ, ಐತಿಹಾಸಿಕ ಹಿನ್ನೆಲೆ ಉಳ್ಳಂಥದ್ದು. ಬಹುಶಃ ನಿಮ್ಮೆಲ್ಲರಿಗೆ ಗೊತ್ತಿದೆ, ಕೊಪ್ಪಳ ಜಿಲ್ಲೆಯಲ್ಲಿ ಏನೆಲ್ಲ ಇದೆ ಅಂತೇಳಿ ಭಾಳ ಜನರು ಕೇಳ್ತಾರೆ, ಇತಿಹಾಸವನ್ನು ನೋಡ್ತಾರೆ. ಆದರೆ ಇತಿಹಾಸ ನೋಡುವ ಸಂದರ್ಭದಲ್ಲಿ ಸಮೃದ್ಧಿಯಾದ ಇತಿಹಾಸ ಅಲ್ಲಿ ಕಾಣ್ಬರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಅಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಕಿನ್ನಾಳ ಕಲೆ ಭಾಳ ಫೇಮಸ್ಸು. ನಿಮ್ಮೆಲ್ಲರಿಗೂ ಗೊತ್ತಿದೆ, ಕಿನ್ನಾಳ ಕಲೆ ಅದೆಲ್ಲೂ ಮಾರ್ಕೆಟಲ್ಲಿ ಸಿಗುವಂಥದ್ದಲ್ಲ, ಅದರ ಬಣ್ಣ ಭಾಳ ವಿಶೇಷ. ಅಲ್ಲಿ ಕಿನ್ನಾಳ ಕಲೆಯ ಬಗ್ಗೆ ಅನೇಕ ಬಾರಿ ಉಲ್ಲೇಖವನ್ನು ಮಾಡಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಆ ಕಿನ್ನಾಳ ಕಲೆಯ ತವರು ಅಲ್ಲಿದೆ. ನಾವು KWJಯ ಪ್ರಶಸ್ತಿ ಪ್ರದಾನ ಸಮಾರಂಭಗಳಲ್ಲಿ ಆ ಕಿನ್ನಾಳ ಕಲೆಯನ್ನು ಫಲಕವಾಗಿ ಕೊಡ್ತಾ ಬಂದಿದ್ದೀವಿ. ಅನೇಕ ಗಣ್ಯಾತಿ ಗಣ್ಯರಿಗೆ, ರಾಷ್ಟ್ರಪತಿಯಿಂದ ಹಿಡಿದು ಪ್ರಧಾನಮಂತ್ರಿಯವರೆಗೆ, ಹಾಗೆ ಅನೇಕ ಸಚಿವರುಗಳಿಗೆ ಈ ಥರದ ಆ ಕಿನ್ನಾಳ ಕಲೆಯನ್ನೇ ಕೊಡಬೇಕು ಅಂತೇಳಿ ಆ ವಿದೇಶ ಅತಿಥಿಗಳು ಕೂಡ ಕೊಟ್ಟಿರೋದನ್ನು ನಾವು ಗಮನಿಸಿದ್ದೀವಿ. ಹಾಗಾಗಿ ಅಂಥ ಕಿನ್ನಾಳ ಕಲೆ ತವರು ಕೊಪ್ಪಳ ಜಿಲ್ಲೆ. ಹಾಗೆ ಅಲ್ಲಿ ಆನೆಗುಂದಿ ಉತ್ಸವ ನಡೆಯುತ್ತೆ. ಆ ಆನೆಗುಂದಿ ಉತ್ಸವದ ಇತಿಹಾಸ ಭಾಳ ವಿಶಿಷ್ಟವಾದದ್ದು, ವಿಭಿನ್ನವಾದದ್ದು. ಹಾಗೆ ಅಂಜನಾದ್ರಿ ಬೆಟ್ಟ ಇರುವಂಥದ್ದು ಕೂಡ ಕೊಪ್ಪಳ ಜಿಲ್ಲೆಯಲ್ಲಿ ಅನ್ನೋದು ಕೂಡ ಭಾಳ ಮುಖ್ಯ. ಆಂಜನೇಯ ಎಲ್ಲಿ ಹುಟ್ಟಿದ್ದು ಅಂದರೆ ಅದು ಅಂಜನಾದ್ರಿ ಅಂತೇಳಿ ಎಲ್ಲರೂ ಕೂಡ ಹೇಳ್ತಾರೆ. ಅದು ಇತಿಹಾಸದಲ್ಲಿ ದಾಖಲಾದಂಥದ್ದು. ಆ ಕಾರಣಕ್ಕೋಸ್ಕರ ಅಂಜನಾದ್ರಿ ಬೆಟ್ಟ ಇರುವಂಥದ್ದು ಕೂಡ ಅದನ್ನು ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಹೀಗೆ ಅನೇಕ ಐತಿಹ್ಯಗಳು ಇರುವಂಥದ್ದು. ವಿಶೇಷವಾಗಿ ಗವಿಮಠ. ಗವಿಮಠ ನಾವು ಈ ಭಾಗದಲ್ಲಿ ಏನು ಸಿದ್ಧಗಂಗಾ ಮಠದ ವಿಶೇಷ ಆ ಪರಂಪರೆಯನ್ನು ನಾವು ನೋಡ್ತೀವಿ, ಅದನ್ನು ಗವಿಮಠದಲ್ಲಿ ನೋಡ್ಬೋದು. ಸಾವಿರಾರು ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ. ಹೀಗೆ ಜೊತೆಗೆ ಅಶೋಕ ಕಾಲದ ಶಿಲಾಶಾಸನಗಳು ಕೂಡ ಇರುವಂಥದ್ದು ಕೂಡ ಕೊಪ್ಪಳ ಜಿಲ್ಲೆಯಲ್ಲಿ. ಹೀಗೆ ಎಲ್ಲ ರೀತಿಯ ವಿಭಿನ್ನವಾದ ಒಂದು ಪರಂಪರೆ, ಜೊತೆಗೆ ಭಾವೈಕ್ಯತೆಯ ತಾಣ ಅದು ಕೊಪ್ಪಳ. ಆ ಕೊಪ್ಪಳದಲ್ಲಿ ಈ ಬಾರಿ KWJ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಆ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಸಮಾರಂಭ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಅಲ್ಲಿ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಕೂಡ ಆದಂಥ ಶಿವರಾಜ ತಂಗಡಗಿ ಅವರು ಬರ್ತಾ ಇದ್ದಾರೆ. ಅಭಿನಂದನೆಯನ್ನು ಮಾಡಿದ ಮೇಲೆ ಅಭಿನಂದನಾ ನುಡಿಯನ್ನು ಆಡಲಿಕ್ಕೆ KV Prabhakar ಅವರು, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು, ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ನಮ್ಮ KWJ ಅನೇಕ ಹಿರಿಯರ ಮನೆಗೆ ಹೋಗಿ ಅವರಿಗೆ ಅಭಿನಂದನೆ ಮಾಡುವಂಥ ಕೆಲಸವನ್ನು ನಾವು ಅಮೃತ ಸ್ವತಂತ್ರ ಮಹೋತ್ಸವ ಸಂದರ್ಭದಿಂದ ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ಅವರ ನೆನಪಿನಲ್ಲಿ ಅವರ ಹಿರಿಯರ ಅನುಭವಗಳನ್ನು, ಹಿರಿಯ ಪತ್ರಕರ್ತರ ಅನುಭವಗಳನ್ನು ದಾಖಲು ಮಾಡಿರುವಂಥ ಪುಸ್ತಕವನ್ನು ಕೂಡ ಅಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಆ ಪುಸ್ತಕವನ್ನು ಬಿಡುಗಡೆ ಮಾಡುವಂಥವರು ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಬಸವರಾಜ ಹೊರಟ್ಟಿಯವರು, ಅವರು ಬರ್ತಾ ಇದ್ದಾರೆ. ಹಾಗಾಗಿ ಹಾಗೆ ಕೊಪ್ಪಳ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದಂಥ BK ರವಿಯವರು ಸೇರಿದಂತೆ ಅನೇಕ ಅಲ್ಲಿಯ ಜಿಲ್ಲಾಧಿಕಾರಿಗಳು, CEO ಮತ್ತು SP, ಹಾಗೆ ಅಲ್ಲಿಯ ಶಾಸಕರು ಎಲ್ಲರೂ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ KWJ ವಿಶೇಷ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಯಾಕೆ ಮಹತ್ವ ಅಂದರೆ, ಅನೇಕರ ವೃತ್ತಿ ಬಾಂಧವರನ್ನು ಗುರುತಿಸಿ ಅಲ್ಲಿ ಗೌರವಿಸುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಸುದೀರ್ಘ ಅವಧಿಯವರೆಗೆ ಸುದ್ದಿ ಮನೆಯಲ್ಲಿ ಕೆಲಸ ಮಾಡಿದಂಥವ್ರನ್ನ ಗುರುತಿಸುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ವಿ. KWJ ದತ್ತಿ ಅವಾರ್ಡ್ ಫಂಕ್ಷನ್ನಲ್ಲಿ ಅಂಬೇಡ್ಕರ್ ಪ್ರಶಸ್ತಿ, ಅದಕ್ಕೂ ಕೂಡ ಅಲ್ಲಿಂದ ಹಿಡಿದು ಅನೇಕ DV ಗುಂಡಪ್ಪನವರು ನಮ್ಮ KWJನ ಹುಟ್ಟು ಹಾಕಿದಂಥವ್ರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘವನ್ನು 1932ರಲ್ಲಿ ಹುಟ್ಟಾಕಿದಂಥ DVG ಅವರ ಹೆಸರಿನಲ್ಲಿ ಪ್ರಶಸ್ತಿ ಪ್ರದಾನ ಮಾಡುವಂಥದ್ದಿದೆ. ಹಾಗೆ ಜಯಶೀಲ್ ರಾಯರು ಅವರು ಮಾಧ್ಯಮ ಸಲಹೆಗಾರಾಗಿ ಪ್ರಧಾನಮಂತ್ರಿಗಳಿಗೆ ಕೆಲಸ ಮಾಡಿದಂಥವ್ರು, ಅವರ ಹೆಸರಿನ ಪ್ರಶಸ್ತಿಗಳಿದೆ. ಹೀಗೆ ಅನೇಕರ ಹೆಸರಿನಲ್ಲಿ ದತ್ತಿನಿಧಿ ಪ್ರಶಸ್ತಿಗಳಿದ್ದಾವೆ. ಆ ಪ್ರಶಸ್ತಿಯನ್ನು ಪ್ರದಾನ ಮಾಡುವಂಥ ಹೊತ್ತು ಇದೇ ಮಾರ್ಚ್ 9ನೇ ತಾರೀಕು ಭಾನುವಾರ ಮಧ್ಯಾಹ್ನ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬನ್ನಿ. ಕೊಪ್ಪಳದ ಸೊಬಗನ್ನು ಸವಿಯೋದಕ್ಕೆ ನೀವೆಲ್ಲರೂ ಕುಟುಂಬ ಸಹಿತ ಬನ್ನಿ ಅಂತೇಳಿ ನಾನು ವಿನಂತಿ ಮಾಡ್ತೇನೆ. ಕೊಪ್ಪಳದಲ್ಲಿ ನಡೆಯುವಂಥ KWJ ದತ್ತಿನಿಧಿ ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಮಾಡಲಿಕ್ಕೆ ಅಲ್ಲಿಯ ಕೊಪ್ಪಳ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಗಲು ರಾತ್ರಿ ಕೆಲಸವನ್ನು ಮಾಡ್ತಾ ಇದೆ. ನಿಮ್ಮೆಲ್ಲರನ್ನ ಸ್ವಾಗತ ಮಾಡಲಿಕ್ಕೆ ಅವರೆಲ್ಲರೂ ಸಜ್ಜಾಗಿದೆ. ಕೊಪ್ಪಳ ನಗರಿ ಸಜ್ಜಾಗಿದೆ. ನೀವೆಲ್ಲರೂ ಬನ್ನಿ. ಧನ್ಯವಾದಗಳು. Thank you.